उपराष्ट्रपति समग्र देश का हो। श्रीमान Sudarshan Reddy वामपंथी उग्रवाद को, नक्सलिज्म को मदद करने के लिए सलवा जुडम का जजमेंट दिया था। केरल ने नक्सलिज्म का दंश झेला है, उग्रवाद को भी सहन किया है। नक्सलिज्म के सपोर्ट में सुप्रीम कोर्ट जैसे पायस फोरम का उपयोग।
ಸಲ್ವಾ ಜುಡುಮ್ ಕುರಿತ ತೀರ್ಪು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಉಪರಾಷ್ಟ್ರಪತಿ ಚುನಾವಣೆಯ ವಿಪಕ್ಷಗಳ ಅಭ್ಯರ್ಥಿ ನಿವೃತ್ತ ನ್ಯಾಯಮೂರ್ತಿ ಬಿ ಸುದರ್ಶನ್ ರೆಡ್ಡಿಯ ವಿರುದ್ಧ ಕೇಂದ್ರ ಗೃಹ ಸಚಿವ Amit Shah ವಾಗ್ದಾಳಿಯನ್ನ ನಡೆಸಿರೋದು ದುರದೃಷ್ಟಕರ ಅಂತ ನಿವೃತ್ತ ನ್ಯಾಯಮೂರ್ತಿಗಳು ಹಾಗೂ ಕಾನೂನು ತಜ್ಞರ ಗುಂಪು ಟೀಕೆಯನ್ನ ಮಾಡ್ತಾ ಇದೆ. ಈ ತರ ಹಾನಿಕಾರಕ ಹೇಳಿಕೆಗಳು ಹಾಲಿ ನ್ಯಾಯಮೂರ್ತಿಗಳ ಮೇಲೆ ಭಯಾನಕವಾದ ಪರಿಣಾಮ ಬೀರುತ್ತೆ ಅಂತಾನೂ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ನ ಹದಿನೆಂಟು ನಿವೃತ್ತ ನ್ಯಾಯಮೂರ್ತಿಗಳು ಹಾಗೆ ಇಬ್ಬರು ಕಾನೂನು ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಉಪರಾಷ್ಟ್ರಪತಿ ಚುನಾವಣೆಯ ವಿರೋಧ ಪಕ್ಷಗಳ ಮೈತ್ರಿಕೂಟ ಇಂಡಿಯಾದ ಅಭ್ಯರ್ಥಿ ನಿವೃತ್ತ ನ್ಯಾಯಮೂರ್ತಿ ಬಿ Sudarshan Reddy ಅವರನ್ನ ಬೆಂಬಲಿಸಿ ಹೇಳಿಕೆ ಬಿಡುಗಡೆ ಮಾಡಿರೋ ಈ ಗುಂಪು Amit Shah ಅವರ ವಿರುದ್ಧ ಟೀಕೆಗಳನ್ನ ಮಾಡ್ತಿದ್ದಾರೆ. ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಪ್ರಚಾರವನ್ನ ಘನತೆ ಹಾಗೆ ಗೌರವಯುತವಾಗಿ ನಡೆಸಬೇಕು. ಎರಡೂ ಪಾಳೆಯದ ಅಭ್ಯರ್ಥಿಗಳು ನಂಬಿರೋ ಸಿದ್ಧಾಂತವನ್ನ ಟೀಕೆ ಮಾಡೋದ್ರಿಂದ ದೂರ ಇರಬೇಕು ಅಂತ ನಿವೃತ್ತ ನ್ಯಾಯಮೂರ್ತಿಗಳು ಹಾಗೆ ಕಾನೂನು ತಜ್ಞರು ಹೇಳ್ತಾ ಇದ್ದಾರೆ. ಈ ಹೇಳಿಕೆಗೆ ಸುಪ್ರೀಂ ಕೋರ್ಟ್ನ ಏಳು ನಿವೃತ್ತ ನ್ಯಾಯಮೂರ್ತಿಗಳು, ಹೈಕೋರ್ಟ್ನ ಮೂವರು ನಿವೃತ್ತ ನ್ಯಾಯಮೂರ್ತಿಗಳು, ಎಂಟು ನ್ಯಾಯಮೂರ್ತಿಗಳು ಹಾಗೆ ಇಬ್ಬರು ಖ್ಯಾತ ಕಾನೂನು ತಜ್ಞರು ಕೂಡ ಸಹಿ ಹಾಕಿದ್ದಾರೆ. ಈ ಹೇಳಿಕೆಗೆ ಸಹಿ ಹಾಕಿದವರ ಪೈಕಿ ನ್ಯಾಯಮೂರ್ತಿಗಳಾದ A K Patnaik, Gopalagowda, Kurian Joseph, Madan B Lokur, J Chelameswar, S Muralidhar, K Chandru, professor Mohan Gopal ಹಾಗೂ ಸಂಜಯ್ ಹೆಗ್ಡೆ ಅವರು ಕೂಡ ಇದ್ದಾರೆ. ಈ ತರ ನ್ಯಾಯಮೂರ್ತಿಗಳೆಲ್ಲ Amit Shah ಅವರ ಮೇಲೆ ಟೀಕೆ ಮಾಡ್ತಾ ಇರೋದಕ್ಕೆ ಏನ್ ಕಾರಣ ಅಂತಂದ್ರೆ, ಕಳೆದ ಶುಕ್ರವಾರ ಕೊಚ್ಚಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ Amit Shah ಭಾಗಿಯಾಗಿದ್ರು. ಈ ವೇಳೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯಾಗಿದ್ದ Sudarshan Reddy ಅವರು ನಕ್ಸಲವಾದ ಬೆಂಬಲಿಸ್ತಾ ಇದ್ರು. ಅವರು ಸಲ್ವಾ ಜುಡುಮ್ ಕುರಿತಂತೆ ತೀರ್ಪು ನೀಡದೆ ಹೋಗಿದ್ರೆ ಎರಡ್ ಸಾವಿರದ ಇಪ್ಪತ್ತರ ವೇಳೆಗೆ ನಕ್ಸಲ್ ಉಗ್ರವಾದ ಕೊನೆಯಾಗಿರ್ತಾ ಇತ್ತು. ತಾವು ನಂಬಿದ್ದ ಸಿದ್ಧಾಂತದಿಂದ ಪ್ರೇರಿತರಾಗಿ ಸಲ್ವಾ ಜುಡುಮ್ ಕುರಿತ ತೀರ್ಪನ್ನ ಪ್ರಕಟಿಸಿದ್ರು ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನವರು ಕೂಡ ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ನಿವೃತ್ತ ನ್ಯಾಯಮೂರ್ತಿಗಳು ಹಾಗೂ ಕಾನೂನು ತಜ್ಞರ ಹೇಳಿಕೆಯನ್ನ ಉಲ್ಲೇಖಿಸುವ ಮೂಲಕ ಕಾಂಗ್ರೆಸ್ ಪಕ್ಷ ಕೇಂದ್ರ ಗೃಹ ಸಚಿವ Amit Shah ಅವರನ್ನ ತರಾಟೆಗೆ ತೆಗೆದುಕೊಂಡಿದೆ. Amit Shah ಅವರನ್ನ ಬಹಿರಂಗವಾಗಿ ಟೀಕಿಸಬಲ್ಲಂತಹ ಜನರು ಭಾರತದಲ್ಲಿ ಇಂದಿಗೂ ಇದ್ದಾರೆ ಅಂತ Jairam Ramesh ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ನಮ್ಮ ದೇಶದ ಕೇಂದ್ರ ಸಚಿವರು ಒಂದೇ ಆಯುಧದಿಂದ ಎರಡು ರೀತಿಯ ಹಾನಿ ಮಾಡಬಲ್ಲವರಾಗಿರುವುದು ದುರದೃಷ್ಟಕರ ಸಂಗತಿ. ಒಂದು ದುರುದ್ದೇಶದಿಂದ ಮಾನಹಾನಿ ಮಾಡೋ ಆಯುಧ ಆದರೆ ಇನ್ನೊಂದು ದುರುದ್ದೇಶದಿಂದ ವಿಷಯ ತಿರುಚೋ ಆಯುಧ. ಆದರೆ ಯಾವುದೇ ಅಳುಕು ಇಲ್ಲದೆ ಅವರನ್ನ ಪ್ರಶ್ನಿಸೋ ಜನರು ಈಗಲೂ ದೇಶದಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ.
जो इंडिया अलायंस के जो कैंडिडेट है उनके बारे में आपने कहा कि उन्होंने अ, एक समय था जब उन्होंने नक्सल नक्सलिज्म को
मेरे कहने से क्या होता है, वो तो सुप्रीम कोर्ट का रिकॉर्ड है।
हम्म।
सलवा जुडम को इन्होंने खारिज कर दिया।
आदिवासियों का आत्मरक्षा का जो अधिकार था उसको उन्होंने समाप्त कर दिया। इसके कारण इस देश में नक्सलवाद दो दशक ज्यादा चला है। उस वक्त नक्सलवाद अंतिम सांसें गिन रहा था कि जो आदिवासी थे, जो बच्चों को पढ़ाना चाहते थे, जिनके यहाँ रोड नहीं पहुंचता था इससे परेशान थे, जिनके यहाँ स्वास्थ्य सेवाएं नहीं थी वो परेशान थे, उन्होंने खुद की रक्षा के लिए सलवा जुडम बनाया था।
हम्म।
इसको सुप्रीम कोर्ट ने खारिज कर दिया।
हम्म।
ये तो सुप्रीम कोर्ट का रिकॉर्ड है, इनका जजमेंट है।
हम्म। तो
और इसके बाद जो स्कूल तबाह हो गए थे नक्सलियों के कारण, वो स्कूलों में सी आर पी एफ और सुरक्षा बल बैठे थे। रातों रात एक ऑर्डर करके सबको बाहर कर दिया। कई जगह हमले हुए सुरक्षा बलों पर। ये दोनों जजमेंट, इसका जवाब श्री Sudarshan Reddy से ज्यादा राहुल गांधी ने देना चाहिए।
कि उन्होंने क्यों पिक किया?
जी, मैं तो मानता हूं यही क्राइटेरिया रहा होगा।